ಇದೇನು ಚಿಕ್ಕಿ?
ಗೊತ್ತಿಲ್ಲ ಪಪ್ಪು. ಅದ್ಯಾರದು ಒಳಗಡೆ ಯಾರು?
ಪೋಸ್ಟಿಂಗ್ ಮೇಲೆ ಡಿಪೆಂಡ್ ಆಗುತ್ತೆ. ಇದರಲ್ಲೇ ಡಿಸೈನ್ ನಮ್ಮ BFW
ಪಾಪು ಬಿದೋಗುತ್ತೆ ಪಪ್ಪು. ಇಲ್ಲೋಡು ಪಪ್ಪು. ಏನ್ ಸಮಾಚಾರ?
ಏನೂ ಇಲ್ಲ.
ಹೇಳು ಹಂಗೆ. ಹಂಗೆ ಬಾಚು, ಹಂಗೆ ಬಾಚು. ಪಾಪು ಊಟ ಏನ್ ತಿಂದೆ ಪಪ್ಪು? ಪಪ್ಪು ಊಟ ಏನ್ ತಿಂದೆ?
ಏನೂ ಇಲ್ಲ.
ಯಾಕೆ ಪಾಪು ಬಿದೋಗುದೆ? ಸುಮ್ಮನಿರ್ ಪಾಪು ನೀನು. ನೋಡ್ ಪಾಪು ಇಲ್ಲಿ. ಎ ಫಾರ್ ಏನ್ ಪಾಪು?
ಎ ಫೋರ್ ಅಂದ್ರೆ, ಎ ಫೋರ್ ಅಂದ್ರೆ ಏನು?
ಎ ಫಾರ್ ಆಪಲ್ ಮರ್ತೋಗಿದ್ಯಾ ಪಾಪು? ಎಲ್ಲ ಮರ್ತೋಗಿದ್ಯಾ ನೀನು? ಆ ಅರಸನು ಮರ್ತೋಗಿದ್ಯಾ? ಊಟ?
ಊಟ ಮರ್ತೋಗಿದೆ.
ಮಧ್ಯಾಹ್ನ ಏನು ಊಟ ಕೊಟ್ರು?
ಮಧ್ಯಾಹ್ನ ಏನು ಊಟ ಮರ್ತೋಗಿದ್ದೀನಿ.
ಬೆಳಗ್ಗೆ ಎಷ್ಟು ಗಂಟೆಗೆ ಹೋದೆ ಶಿಶ್ವರಕ್ಕೆ?
ನಾನು ಮರ್ತೋಗಿದ್ದೀನಿ.
ನಿಧಾನ ಮಾತಾಡು. ಹೇಳು ರಂಜು. ಪಪ್ಪು, ಪಪ್ಪು ಬೆಳಗ್ಗೆ ಏನು ಊಟ ಮಾಡಿದೆ?
ಏನು ಮರ್ತೋಗಿದ್ದೀನಿ ಚಿಕ್ಕಿ.
ಶಿಶುವರಕ್ಕೆ?
ಯಾಕೆ?
ಶಿಶುವರಕ್ಕೆ?
ಶಿಶುವರ್ಕ್ ಮರ್ತೋಗಿದ್ದೀನಿ.
ಹೋಗಿದ್ದಾ?
ಇಲ್ಲ.
ಇವಾಗ ನಾನು ಮರ್ತೋಗ್ಬಿಡ್ಲಾ? ಹೋಗ್ಬಿಡ್ಲಾ ಇದ್ದು?
ಹ್ಮ್.
ಹೋಗ್ಲಾ? ನಮ್ಮ ಮನೆಗೆ ಹೋಗ್ಲಾ?
ಬೇಡ.
ಮತ್ತೆ?
ಏನು?
ಹೇಳು ಮತ್ತೆ.
ಮರ್ತೋಗಿದ್ದೀನಿ.
ನಿಂಗೆ ಯಾರಿಷ್ಟ? ನಿಂಗೆ ಯಾರಿಷ್ಟ?
ಚಿಕ್ಕಿ ಮಮ್ಮಿ.
ಚಿಕ್ಕಿ ಮಮ್ಮಿ ಅಷ್ಟೇನಾ? ಇನ್ಯಾರು ಬೇಡವಾ?
ನಂಗೆ ಇಷ್ಟ ಇಲ್ಲ.
ಯಾಕೆ?
ನಂಗೆ ಇಷ್ಟ ಇಲ್ಲ. ನಮ್ಮ ಮಮ್ಮಿ, ನನ್ನ ಚಿಕ್ಕಿ. ಮಮ್ಮಿ ಚಿಕ್ಕಿ. ಇರು ಇರು. ಈ ಥರ ಬರ.
ಯಾಕೆ?
ಈ ಥರ.
ಯಾಕೆ?
ಈ ಥರ.
ಯಾಕೆ ಮಾಡ್ಬೇಕಾ ಥರ?
ಕೋಳಿ ಕಾಡ ಥರ. ಇಲ್ಲಿ ಕಾಡ ಕುಡು ಕುಡು ಕುಡು.
ನಾವು ಊರಿಗೆ ಹೋಗಿದ್ದು.
ಯಾವಾಗ?
ನಿನ್ನ ಮನೇಲೇ ಇದ್ದಲ್ಲ ಅವಾಗ.
ಹೆಂಗ್ ಹೋಗಿದ್ರಿ?
ಅಪ್ಪ, ಅಮ್ಮ, ನಾನು, ಗುಂಡ,
ರಂಜು.
ರಂಜು ಎಲ್ಲ ಹೋಗಿದ್ದು.
ದರಮ್ಮ.
ದಡಮನ ಹೋಗಿತ್ತು. ಡಿಂಪು ಮಾತ್ರ ಬಂದಿಲ್ಲ.
ನಮ್ಮವ್ವ ಕಳ್ಸಿಲ್ಲ.
ಯಾರು ನಿಮ್ಮ ಅವ್ವ?
ಅಕ್ಕ.
ಅದ್ಯಾಕೆ ಹಂಗೆ ಹೇಳ್ತೀಯಾ? ಯಾಕೆ ಕಳ್ಸಿಲ್ಲ? ಯಾಕೆ ಕಳ್ಸಿಲ್ಲ?
ತೊಯ್ಯನ್ನ ಕಳಿಸಿಲ್ಲ.
ನಿನ್ನ ಯಾಕೆ ಕಳ್ಸಿಲ್ಲ?
ತೊಯ್ಯನ್ನ ಕಳಿಸಿಲ್ಲ.
ಹಾಂ.
ತೊಯ್ ತೊಳಿಯನ್ನ ಕಳಿಸಿಲ್ಲ. ತೊಯ್ ತೊಯ್.
ನಿಮ್ದು ಯಾವ ಭಾಷೆ?
ತೊಯ್ ತೊಯ್.
ಹಾಂ.
ತೊಯ್ ತೊಯ್.
ಗುಂಡ ಬತ್ತಾನೆ, ಮುರ್ದಾಕ್ಬಿಟ್ಟ. ಗುಂಡ ಬತ್ತಾನೆ ಇರು. ಬತ್ತಾನೆ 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 ಗುಂಡ. ಏನಿದು ಹಿಂಗ್ ಮಾಡ್ದೆ ಪಾಪು ನೀನು?
ಇದು ಬಾಚಿಗೆ ಬಿಕ್ಕತ್ತದ ಲಪಾಚವ ಲಪಾಚವ.
ಬತ್ತಾನೆ ಬತ್ತಾನೆ ಗುಂಡ ಬತ್ತಾನೆ.
ಟಫ್ ಐತೆ, ಓದ್ಕೊಳಕ್ ಹೇಳ್ರಿ.
ಐಪಾ.
ಪಾಪು ಸ್ಕೂಲ್ಗೆ ಹೋಗಿದ್ದಾ? ನಾನು ಹೋಗ್ಲಾ? ನಮ್ಮ ಮನೆಗೆ ಹೋಗ್ಲಾ? ಬಾಯ್.
ಹಲೋ, ಓಕೆ.
ಏನು ಮಾತು ಕೇಳಲ್ಲ ಪಾಪು.
ಇದು ನೋಡ್ಕ.